ಬಾಂಗ್ಲಾದೇಶದಲ್ಲಿ ಹೆಂಗೆ ದಂಗೆ ಆಯಿತು ಅದೇ ರೀತಿ ನಾವು ಇಲ್ಲೂ ಮಾಡ್ತೇವೆ ಅನ್ನಂಥ ಹೇಳಿಕೆಯ ಒಬ್ಬ ಕಾಂಗ್ರೆಸ್ ನಾಯಕ ಹೇಳ್ತಾನಲ್ಲ ಆ ಕಾಂಗ್ರೆಸ್ಸು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡೋದು ಕಾಂಗ್ರೆಸ್ಸು ಕ್ರಾಂತಿ ಇತ್ತು ಆದರೆ ಅತ್ಯಾಚಾರಗಳಿರಲಿಲ್ಲ ದಂಗೆಗಳಿತ್ತು ಕೊಲೆಗಳಿರಲಿಲ್ಲ ಇವತ್ತು ಕೊಲೆ ದಂಗೆ ಹಿಂದೂ ಕ್ರಿಶ್ಚಿಯನ್ ಎಲ್ಲರೂ ಕೂಡ ಮಾಡಿದಂಥ ಬಾಂಗ್ಲಾ ರೂಪದಲ್ಲಿ ನಾವು ಇಲ್ಲೂ ಕೂಡ ನಾವು ದಂಗೆ ಮಾಡ್ತೀವಿ ಕೊಲೆಗಳು ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾರಲ್ಲ ಈತ ಕಾಂಗ್ರೆಸ್ ಈಗನಾಗಿರೋದಕ್ಕೆ ಯೋಗ್ಯನಾ ಅಂತ ಯಾಕಂದ್ರೆ ಕಾಂಗ್ರೆಸ್ ಶಾಂತಿನೂ ಇತ್ತು ಮಹಾತ್ಮ ಗಾಂಧಿಯರ ಶಾಂತಿನೂ ಕೂಡ ಈ ದೇಶಕ್ಕೆ ಸ್ವತಂತ್ರ ತರದ್ರಲ್ಲಿ ಯಶಸ್ವಿ ಆಯಿತು ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ಇವ್ರದೆಲ್ಲರದ್ದು ಕೂಡ ಕ್ರಾಂತಿನೂ ಇತ್ತು ಆದ್ರೆ ಇವರು ಬಹಳ ಶಾಂತಿ ಬಗ್ಗೆನೇ ಹೇಳ್ತಾರೆ ಸಂತೋಷ ಅಂತ ಶಾಂತಿ ಮಹಾತ್ಮ ಗಾಂಧೀಜಿಯವರಿಗೆ ಮಾನ್ಯ ಈ ಹೈವಾನ್ ಡಿಸೋಜ ಕೊಟ್ಟಿರೋ ಸ್ಟೇಟ್ಮೆಂಟ್ ಇದೆಯಲ್ಲ ಇದು ಗಾಂಧಿ ಸ್ವರ್ಗಲ್ಲಿರುವಂತಹ ಗಾಂಧಿ ಸಮಾಧಾನ ಆಗತ್ತಾ ಒಬ್ಬ ಕಾಂಗ್ರೆಸ್ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ರಾಹುಲ್ ಗಾಂಧಿ ಇರ್ಬೋದು ಇವ್ರು ಯಾರಾದರೂ ಕೂಡ ಈ ಹೈವಾನ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಖಂಡನೇ ಮಾಡಿದಾರ ನಿನ್ ಪಕ್ಷದಿಂದ ಕಿತ್ತಾಕ್ತೀವನಂತ ಮಾತನ್ನು ಹೇಳಿದಾರ ಈ ಕಾಂಗ್ರೆಸ್ ಪಕ್ಷದವ್ರಿಗೆ ಆಯಾ ಸಂದರ್ಭದಲ್ಲಿ ಬರಂತ ಏನು ಗಲಾಟೆಗಳಾಗತ್ತೆ ದೊಂಬಿಗಳಾಗತ್ತೆ ಅದರಿಂದ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಂಡಂತ ಬೆಂಕಿ ಹಾಕ್ತಾರೆ ಆ ಥರದಲ್ಲಿ ಇವತ್ತು ಈ ಹೈವಾಣ್ ಕೊಟ್ಟಿರಂತ ಹೇಳಿಕೆ ಇದೆಯಲ್ಲ ಇವತ್ತು ಇಡೀ ದೇಶದ ನಾಗರಿಕರನ್ನ ತಲೆ ತಗ್ಸಂಗೆ ಮಾಡಿದೆ ಕಾಂಗ್ರೆಸ್ನವ್ರಿಗಂತೂ ಮಾನ ಮರ್ಯಾದೆ ಇಲ್ಲ ಯಾಕಂದ್ರೆ ಅವ್ನು ಕೊಟ್ಟಂತ ಹೇಳಿಕೆನ ತಕ್ಷಣ ಅದನ್ನ ಖಂಡನೆ ಮಾಡಬೇಕಿತ್ತು ಅವ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಗಿತ್ತು ಎಮ್ ಎಲ್ ಸಿ ಸ್ಥಾನಕ್ಕಿತ್ ಬಿಸಾಕ್ಬೇಕಾಗಿತ್ತು ಅವ್ರಿಗೆ ಅದು ಲೆಕ್ಕಕ್ಕಿಲ್ಲ ಕಾಂಗ್ರೆಸ್ನವ್ರು ಏನಾಗಬೇಕಾಗಿದೆ ಈ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸೋದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವರ ಇದಕ್ಕೆ ಸಹಿಸ್ಕೊತಾ ಇದ್ದಾರೆ ನಾನು ಅದಕ್ಕೋಸ್ಕರ ಹೇಳ್ತೀನಿ ಈ ಹೈವಾನ್ ಡಿಸೋಜಾನ ಮುಂಚೆ ಕಿತ್ತು ಬಿಸಾಕ್ಬೇಕು ಅವನ ರಾಷ್ಟ್ರದ್ರೋಹಿ ಅನ್ನೋದು ತೀರ್ಮಾನ ಮಾಡಿ ಅವನ್ನ ಅರೆಸ್ಟ್ ಮಾಡಬೇಕು ಅವನ ಮೇಲೆ ಏನೇನು ಕ್ರಿಮಿನಲ್ ಕೇಸ್ ಹಾಕ್ಬೇಕು ಕ್ರಿಮಿನಲ್ ಕೇಸ್ಗಳಾಗಿ ಜೈಲಿಗೆ ಕಳಿಸ್ಬೇಕು ಏನ್ ಬೇಕಾದ್ರೂ ಹೇಳ್ಬೋದು ಈ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಅಂದ್ಕೊಂಡು ಈ ರೀತಿ ತಮ್ಮ ಹೇಳಿಕೆಗಳು ಹೇಳ್ಕೊಂಡು ತಮ್ಮ ಪ್ರತಿಭೆಯನ್ನು ತೋರಿಸಿಕೊಂಡು ತಾನೇ ದೊಡ್ಡ ಲೀಡರ್ ಅನ್ನ ಪ್ರಯತ್ನ ನಡೆಸ್ತಾ ಇದ್ದಾರಲ್ಲ ಇದನ್ನ ನಾನು ಖಂಡಿತ ಇದನ್ನ ಸಂಪೂರ್ಣ ಖಂಡನೆ ಮಾಡ್ತೀನಿ ಇದನ್ನ ಕಾಂಗ್ರೆಸ್ಸಿಗರು ಕೂಡ ಖಂಡನೆ ಮಾಡಬೇಕು ಅವನ ಬಗ್ಗೆ ಕ್ರಮ ತಗೋಬೇಕು ಯಾಕಂದ್ರೆ ಈ ದೇಶ ಅಂತ ಇಂಥ ದೇಶ ಅಲ್ಲ ಇದು ಇಲ್ಲಿ ಎಲ್ಲರನ್ನು ಕೂಡ ಸಹಿಷ್ಣುತೆಯಿಂದ ನಾವು ನೋಡ್ತಾ ಇದ್ದೀವಿ ಹಂಗಾಗಿಯೇ ಇವತ್ತು ಭಾರತದಲ್ಲಿರೋ ಎಲ್ಲ ಹಿಂದೂಗಳು ಮುಸಲ್ಮಾನರು ಸಂತೋಷದಿಂದ ಇರೋದು ಆ ಮಾಜಿ ಮಂತ್ರಿಯಲ್ಲಿ ನಾವು ರಕ್ಷಣೆ ಕೊಟ್ಟಿವಿ ಅಲ್ಲಿ ಹಿಂದೂಗಳೆಲ್ಲ ಜಾಗೃತಿ ಆದ ನಂತರ ಅವರು ಒಟ್ಟಾಗಿ ಮೆರವಣಿಗೆ ಮಾಡಿದ್ರು ಆ ಹಿಂದೂಗಳು ಮಾಡಿದಂಥ ಲಕ್ಷ ಲಕ್ಷ ಜನ ಮಾಡಿದಂತ ಮೆರವಣಿಗೆನಲ್ಲಿ ಒಂದೇ ಒಂದು ಗಲಾಟೆ ಆಗಲಿಲ್ಲ ಇದು ಹಿಂದೂ ಸಮಾಜದ ವಿಶೇಷತೆ ಅಲ್ಲಿ ಮುಸಲ್ಮಾನರ ಮೇಲಾಗ್ಲಿ ಬೇರೆ ಯಾರ ಮೇಲಾದ್ರೂ ಕೂಡ ಈ ಲಕ್ಷ ಲಕ್ಷ ಜನ ಹೋಗಿ ದಂಗೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಮಾಡ್ಲಿಲ್ಲ ಶಾಂತಿಯಿಂದ ಮೆರವಣಿಗೆ ಮಾಡಿದ್ರು ಅದಕ್ಕೋಸ್ಕರ ಈಗಿನ ಪ್ರಧಾನಮಂತ್ರಿ ಹಿಂದೂ ಸಮಾಜದ ಕ್ಷಮೆ ಕೇಳಿದಾರೆ ಈ ರೀತಿ ಆಯ್ತು ಅನ್ಯಾಯ ಆಯ್ತು ತಪ್ಪಾಗಿದೆ ಅಂತ ಆದ್ರೆ ಇವನು ನಮ್ಮ ದೇಶದಲ್ಲಿ ವ್ಯಕ್ತಿ ಆಯ್ತಾ ಇಲ್ಲಿ ಅನ್ನ ತಿಂದು ಇಲ್ಲಿ ಗಾಳಿ ಕುಡಿದು ಈ ವ್ಯಕ್ತಿ ಹೇಳ್ತಾನೆ ಬಾಂಗ್ಲಾದಲ್ಲಿ ಆದಂತ ದಂಗೆ ಇಲ್ಲಿ ಮಾಡ್ತೀವಿ ಅಂತ ಅಂದ್ರೆ ಇಲ್ಲಿಯ ಮುಸಲ್ಮಾನರು ನೀವು ದಂಗೆ ಮಾಡಿ ಇಲ್ಲ ಹಿಂದೂಗಳನ್ನ ಇಲ್ಲಿಯ ಕ್ರಿಶ್ಚಿಯನ್ರನ್ನ ಇಲ್ಲಿನ ಬೌದ್ಧರನ್ನ ನೀವು ಕೂಡ ಅವ್ರ ಅತ್ಯಾಚಾರ ಮಾಡಿ ನೀವು ಅಲ್ಲ ಹೆಂಗೆ ನಡೀತೋ ಅದೇ ರೀತಿ ಮಾಡಿ ಅನ್ನೋಂತ ಪ್ರೋತ್ಸಾಹ ಕೊಟ್ಟು ಕೊಟ್ಟದ ಅರ್ಥ ಏನು ಅಲ್ಲಿ ನಡೆದಂತ ದಂಗೆ ಅದೇ ರೀತಿ ಇಲ್ಲೂ ಆಗತ್ತೆ ಈ ಮಾತನ್ನು ಹೇಳಿದ್ರೆ ಒಂದು ಇನ್ನೂ ಅವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡಿದಾರಲ್ಲ ಇದು ಕಾಂಗ್ರೆಸ್ ಆಯ್ತು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ